ಚಿಂತನೆ ಮಾಡಬೇಕಾಗ್ತದೆ. ಗೋಕುಲಚ ಸುಖ ಅಂತ ಪಾರಣ ಲೇಖ. ಗೋಕುಲಗೆ ಸಿಗುವಂತ ಸುಖ ಇವತ್ತ ನಮ್ಮ ಬಾಗನ ಪ್ರಭ ಸಿಕ್ಕೈತಿ ಇವತ್ತು. ಇವತ್ತು ನಮಗ ನಿಮ್ಗ ದರ್ಶನ ಕೊಡಾಕ ಬಂದಾನ ಭಗವಂತ ಇವತ್ತ. ವೈಕುಂಠದಾಗ ಭಗವಂತ ಇಲ್ಲಿಗೆ ಇದೇನು ಉದಗಟ್ಟಿ ಗ್ರಾಮ ಮಾಡತ್ತಲ್ಲ ಕಾರ್ಯಕ್ರಮ, ಇದ್ರಾಗ ಭಗವಂತ ಬಂದಾನೀಗ. ಯಾವ ರೂಪ ಬಂದ್ ಗೊತ್ತಲ್ಲ ಯಾರಿಗೂ. ಈಗ ಎಲ್ಲಾ ರೂಪನಾಗ ಭಗವಂತ ಬಂದಾನ ಕರೆ ನಮ್ಗೆ ಗೊತ್ತಾಗಲ್ಲ. ಅದಕ್ಕೆ ಹೇಳ್ತಾರೆ, ನಂಬಿ ಕೆಟ್ಟವರಿಲ್ಲಯ್ಯ ನಂಬಲಾರದೆ ಕೆಟ್ಟವತ್ತ ಪದ ಐತೆ ಅದು. ಅದಕ್ಕ ಬಾಲಕೃಷ್ಣ ಆನಂದಾಗರಿ ಆನಂದಲಾ ನರನಾಗರಿ. ಕೃಷ್ಣ ಪರಮಾತ್ಮ ಲೀಲಾ ಮಾಡಿದ, ಸಣ್ಣ ಹಿಡ್ಕೊಂಡ್ ದೊಡ್ಡ ತನಕ ಲೀಲಾ ಮಾಡಿದ. ಹತ್ತು ಅವತಾರ ತಾಳಿ, ಹತ್ತು ಅವತಾರ ಗುರುಗಳು ಮಾಡ್ಕೊಂಡ, ಹತ್ತು ಅವತಾರ ಸಂಹಾರ ರೈತರೆಲ್ಲ ಸವಾರ ಮಾಡಿ ಭಗವಂತ ಬಾಲ್ಯವಾಗಿ ಸ- ಸಂಹಾರ ಮಾಡಿದ. ಯಾರ ಕಂಸನ ಮಾವನ ಕಂಸಾಸುರ ಸ- ಸಂಹಾರ ಮಾಡಿದ. ಯಾಕಂದ್ರ ಇಷ್ಟ ವಿಸ್ತಾರ ಹೇಳಕ್ಕಿಂತ ಮೊದಲ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕರಂತ ನನ್ನ ಪಾಂಡುರಂಗನಿಗೆ ನಮನ ಮಾಡಿ ಕೀರ್ತನ. ಯಾಕಂದ್ರ ಒಂದು ತಾಸಿನ ಕೀರ್ತನ, ಕೀರ್ತನ ಆದ್ಮೇಲೆ ಕಾಲಪ್ರಸಾದ, ಕಲಾ ಕಾಲಪ್ರಸಾದ ದಿಂಡೆ ಸೋಳ ನ ಕಾರ್ಯಕ್ರಮ ಅದಾವ. ಯಾಕಂದ್ರೆ ಬೇರೆ ಊರಿನ ನಮ್ಮ ಸಂತರ ಬಂದಾರ, ಎಲ್ಲಾ ಸರತ ಎಲ್ಲಾ ಕೂತಿ ಕೇಳಿ ನಾವು ಇದ್ರಾಗ ಮುಂದಿನ ವರ್ಷ ಇರ್ತದ ನಮ್ಗೆ ಗ್ಯಾರಂಟಿ ಇಲ್ಲ. ಇವತ್ತು ಮನುಷ್ಯ ಎತ್ತದ ಗ್ಯಾರಂಟಿ ಇಲ್ರಿ. ನೀರಿನ ಮೇಲಿನ ಗುಳಿ ಅದಕ್ಕೆ ಹೇಳ್ತಾನೆ, ನೀರಿನ ಮೇಲಿನ ಗುಳಿ ನಿನ್ನ ಶರೀರ, ಈ ಶರೀರ ನೀರ್ ಮೇಲೆ ಯಾವತ್ತು ನಾವು ಊರು ಗೊತ್ತಾಗಲ್ಲ. ಹಂಗ ಆ ಭಗವಂತ ನಮ್ಮನ್ನ ಮಾಡಿ ತಂತ್ರ ಮಾಡ್ಕೊಂಡ್ರಪ್ಪ.
ಹೌದು.